ಗೌಡ್ರೆ, ಏನ್ ಚೆನ್ನಾಗಿದ್ದೀರಾ? ಅಯ್ಯೋ ನೋಡಮ್ಮ, ಇವ್ನಿ. ಓ, ಏನ್ ಸುಮಾರು ದಿವಸ ಆಗಿತ್ತಲ್ಲ ಕಂಡಿ. ಸುಮಾರು ದಿವಸ ಆಗಿತ್ತು. ಆಮೇಲೆ ಹೆಂಗಸರು, ಆಮೇಲೆ ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ? ಚೆನ್ನಾಗವ್ರೆ ಅಮ್ಮ, ಎಲ್ಲರೂ ಚೆನ್ನಾಗವ್ರೆ. ಓ, ಏನ್ ನಿಮ್ಮ ಮಗಳು ತಾನೇ? ಮರ್ತು ಬಿಟ್ರೆ? ನನ್ನ ಮಗಳು ಮದುವೆಗೆ ನಿಮ್ಮ ಅಂಗಡಿಲಿ ತಾನೇ ನಾನು ಸಾಮಾನು ತಗೊಂಡೋಗಿದ್ದು. ಆಗ ನಿಮ್ಮ ಅಕ್ಕೋರಿದ್ರು, ಅವ್ರಿಗೆ ಇಲ್ಲ ಅಲ್ವಾ? ಹೋಗ್ಬಿಟ್ರಮ್ಮ, ಭಾರಿ ದಿವಸ ಆಗ್ಬಿಡ್ತಮ್ಮ ಹೋಗಿ. ಕಲ್ನಂಗಿದ್ರು. ಏನಾಗಿತ್ತು ಅವ್ರಿಗೆ? ಅದೇಯಾ ಮಾಮೂಲಿ BP sugar ಎಲ್ಲ ಇತ್ತು. ಏನು ವಯಸ್ಸಾಯ್ತು, ವಯಸ್ಸಾದ್ಮೇಲೆ ಚೆನ್ನ ಚೆನ್ನಾಗಿದಂಗೆ ಅಪ್ಪಾಜಿ ಏನು ಮನ್ಗಿತಿಲ್ಲ, ಚೆನ್ನ ಚೆನ್ನಾಗಿದಂಗೆ ಹೋಗ್ಬಿಟ್ರು. ಏನು ಮಾಡೋಕ್ಕಾಗದು, ಹಣೆ ಬರ. ಅವ್ರು ಹೋದ್ಮೇಲೆ ನಾನೇ ನೋಡ್ಕೊಳ್ಳೋದು, ಮಾಡೋದು, ಮಟ್ಟೋದು ಹಂಗೆ ಮಾಡಿದೆ. ನೋಡ್ರೆ, ಅದೇ ನಿಮ್ಮ ತಮ್ಮೋರು, ಅವ್ನು ಇಲ್ಲಿಲ್ಲ, ಪಕ್ಕದ ಬೀದಿಲ್ಲ ಅವನೇ. ಅವ್ನಿಗೊಂದು ಚಿಲ್ಲರೆ ಅಂಗಡಿ ಮಾಡ್ಕೊಡ್ತಿರಲ್ಲ ಅಪ್ಪಾಜಿ, ಅದ್ ನಾವು ನೋಡ್ಕೊ ಹೋಯ್ತಾ. ನಾನು ಬರ್ತಿದ್ದಾಗ ನೀವೆಲ್ಲ ಒಂದೇ ತಾವ ಇದ್ರಿ ತಾನೆ? ಆಗ ನಾವು ಒಂದೇ ತಾವೇ ಇದ್ದೋ. ಆಗ ಅಪ್ಪಾಜಿ ಬತ್ತಾ ಬತ್ತಾ ಇನ್ನೇನು ನಂದು ಮದುವೆ ಆಯಿತು, ನನ್ನ ತಮ್ಮನಿಗೂ ಮದುವೆ ಆಯಿತು, ಆಮೇಲೆ ಹಂಗೆ ಇರೋಕ್ಕಾಗ್ತದ ಅಂದ್ಬಿಟ್ಟು ಅವರು ಒಂದು ಅಂಗಡಿ ಪಕ್ಕದ್ರಲ್ಲಿ ಮಾಡ್ಕೊಟ್ಟವ್ರೆ, ಚೆನ್ನಾಗವ್ರೆ. ತಮ್ಮನಿಗೂ ಎರಡು ಮಕ್ಕಳವೆ, ಎಲ್ಲ ಚೆನ್ನಾಗವ್ರೆ. ಒಟ್ನಲ್ಲಿ ನಾವು ಚೆನ್ನಾಗಿವಿ. ಸರಿ ಬಿಡಿ, ಏನೋ ಆಗ್ಲಿ. ನಿಮ್ಮನೇಲೆಲ್ಲ ಚೆನ್ನಾಗಿದಾರ ನೋಡ್ರೆ? ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ, ಏನು ತೊಂದ್ರೆ ಇಲ್ಲ. ದೇವರು ಹೆಂಗೋ ಹಿಂಗೆ ಮಡ್ಗವ್ನೆ. ಮಕ್ಳು ಮರಿ ಮೊಮ್ಮಕ್ಳದು ಮಗಳದು ಮದುವೆ ಅದೇ. ಅದಕ್ಕೆ ತಾಳು ಗೌಡ್ರ ಅಂಗಡಿ ಹೋಗಿ ಸಾಮಾನು ತಗೊಬರದ, ಹುಸಿ ಕಮ್ಮಿ ಮಾಡ್ತಾರೆ ನಮಗೆ, ಬೇರೆ ಅಂಗಡಿ ಯಾಕೆ ಅಂದ್ಬಿಟ್ಟು. ಆಮೇಲೆ ನಿಮ್ಮ ಅಂಗಡಿ ಸಾಮಾನು ಒಂದು ಚಂದ ಅಲ್ವಾ, ಒಳ್ಳೆ ಚೆನ್ನಾಗಿರ್ತವೆ, ಅದಕ್ಕೆ ಬಂದು ಗೌಡ್ರೆ. ಭಾರಿ ಸಂತೋಷ ಸಂತೋಷ. ಹೇಳಿ, ಏನೇನು ಬೇಕು ಗೌಡ್ರೆ? ನಾವು ಸಾಮಾನು ಈಗ ಬರ್ಸಕ್ ಬಂದೀವಿ ಅಲ್ವಾ, ಇಂಥ ಸಾಮಾನು ಬೇಕು ಅಂತ ಬರ್ಸಕ್ ಬಂದೀವಿ. ಇನ್ನುವೇ ನನ್ನ ಮಗ ಬರ್ತಾನೆ, ನನ್ನ ಮಗನ ಸೊಸೆಯರೆಲ್ಲ ಬರ್ತಾರೆ. ನಾವು ಬಂದು ಮೊದ್ಲೋಗಿ ಬರ್ಸಿ ಹೋಗಿ ಏನೇನು ಬೇಕು ಅಂದ್ಬಿಟ್ಟು ಅಂತ ಅಂದ್ರೆ ಅದಕ್ಕೆ ಬಂದು. ಒಳ್ಳೇದು ಒಳ್ಳೇದು. ಈಗ ನೀವು ಫೋನ್ ಮಾಡಿ ಹೇಳ್ಬಿಟ್ಟಿದ್ರೆ, ವಾಟ್ಸಪ್ ಮಾಡ್ಬಿಟ್ಟಿದ್ರೆ ನಾನೇ ಮನೆ ತಕ್ಕಂದು ಹಾಕೋನು. ಹಂಗು ಬೇರೆ ಮಾಡ್ಬೋದಾ ಗೌಡ್ರೆ? ಹ್ಞೂ, ಈಗೆಲ್ಲ ಅಷ್ಟೇ, ಬುಕ್ ಮಾಡ್ಬಿಡ್ತಾರೆ, ಏನೇನು ಬೇಕು ಅಂತ ಲೀಸ್ಟ್ ಕಳಿಸ್ಬಿಡ್ತಾರೆ. ಲೀಸ್ಟ್ ಕಳಿಸ್ಬಿಟ್ರೆ ನಾವೇ ಮನೆ ತಕ್ಕಂದು ಹಾಕೊಡ್ತೀವಿ. ಆಗ್ಲಂಗಲ್ಲ ಈಗ. ನೋಡಮಿ, ನೋಡು, ಮನೆ ತಕ್ಕೆ ತಂದು ಹಾಕೊಟ್ರಂತಲ್ಲ. ನಾನು ಹೇಳಿಲ್ವಾ ಗೌಡ್ರು ಒಳ್ಳೆಯವರು, ಅವ್ರ ಅಂಗಡಿ ಸಾಮಾನು ತಗೊಂಡ್ರೆ ಏನಾದರೂ ಒಂದು ಒಳ್ಳೇದು ಆಗೇ ಆಯ್ತದೆ ಅಂತ. ನೋಡು, ಮನೆ ತಗೆ ತಂದು ಹಾಕೊಟ್ರಂತೆ. ಎಲ್ಲ ತವ ಹಂಗೆ ಸುಮ್ಕಿರವ, ಏ ಎಲ್ಲ ತವ ಹಂಗೆ ಕಣವ. ಹೇಳಿಲ್ವಲ್ಲ ನೀವು? ನಾವು ಏನಂತ ಹೇಳವು ಏನೋ. ಈಗಾರ ಮಾಲ ಮದುವೆಗತ್ತೆ ಸಾಮಾನು ತಗೋತೀವಿ, ಆಗ ಎಲ್ಲಿ ತಗೊಂಡಿದ್ದು? ಸರಿ ಬಿಡು, ಹಾಗಾದ್ರೆ ಲೀಸ್ಟ್ ಕೊಟ್ಬಿಟ್ಟು ಹೋಗದ, ಬೇಕಾದ್ರೆ ಬಂದು ಮನೆ ತಗೊಂಡು ಹಾಕ್ಲಿ ಅವ ಹಂಗೆ ಮಾಡದ. ಓ ಗೌಡ್ರೆ, ಒಳ್ಳೆ ಕೆಲಸನೇ ಮಾಡ್ತಾ ಇದ್ರಿ ಕತೆ ಬಿಡಿ. ನಾನು ಬರ್ಕತ್ತೀನಿ, ನೀವು ಹೇಳಿ ಅಮ್ಮ, ಹೇಳಿ ಅಮ್ಮ ಈಗ. ಏ ಗೌಡ್ರೆ, ಚೆನ್ನಾಗಿರೋದು ಮದುವೆಗೆ ಅಕ್ಕಿ ಹಾಕ್ಬಿಡಿ. ಎಷ್ಟು? ಒಂದು 2 ಕ್ವಿಂಟಲ್ ಅಕ್ಕಿ ಹಾಕ್ಬಿಡಿ. ಸಾಕ ಇಷ್ಟೆಯಾ? ಸಾಕ ಇಷ್ಟೆಯಾ? ಕೊಡಿ ಗೌಡ್ರೆ ಸಾಕು. ಏನ್ ನಾವು ಏನು ದೊಡ್ಡದಾಗಿ ಚಿತ್ರಪತ್ರ ಅಂತ ಮಡಿಕೊಳಕಿಲ್ಲ ಕತೆ. ಓ, ನಾವೇ ಭತ್ತ ಭತ್ತನೆಲ್ಲ ಬೆಳಿತೀವಲ್ಲ, ಸಣ್ಣಕ್ಕಿಲ್ಲ ಅವಲ್ಲ ಇರ್ಲಿ. ಈ ಮನೆ ಅಕ್ಕಿ ಬಾತ್ಗೆ ಚೆನ್ನಾಗಿ ಬರಕಿಲ್ಲ ಅಂತ ಅಂದ್ರು. ಅದಕ್ಕೆ ಬಿಳಿ ಅಕ್ಕಿ ಬಿಳಿ ಅನ್ನ ಮಾಡಕ್ಕೆ ಮನೆ ಅಕ್ಕಿನೇ ಅವೇ. ನಮ್ಮವು ಏನು ಸಣ್ಣ ಅಕ್ಕಿ, ಜೀರಿಗೆ ಸಣ್ಣ ಹುಸಿ ಚೆನ್ನಾಗಿದ್ದಾವ, ಘಮ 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 ಅಂತವೆ. ಹ್ಞೂ, ಒಂದು ಕೆಲಸ ಮಾಡಿ ಅಮ್ಮ, ನೀವು ಮದುವೆಗೆ ಸಾಮಾನು ತಗೋತಿದ್ರಿ ಹುಸಿ ಜಾಸ್ತಿನೇ ಹೇಳಿ ಐಟಮ್ಗಳ ಅಲ್ವಾ? ಅಕಸ್ಮಾತ್ ಮಿಕ್ಕಂಡ್ರೆ ನಾವೇ ವಾಪಸ್ ತಗೋತೀವಿ ಬಿಡ್ರೆ. ಹಂಗೂ ಮಾಡಿರ ಹೊಡಿಬೇಡಿ. ಎಣ್ಣೆ ಆಗಿರಲಿ ಅಕ್ಕಿ ಆಗಿರಲಿ ಹೊಡಿಬಾರ್ದು. ಹೊಡಿದಿರೋವನ್ನ ವಾಪಸ್ ತಗೋತೀವಿ, ಏನು ತೊಂದರೆ ಇಲ್ಲ. ಯಾಕೆಂದ್ರೆ ನಾವು ಕೊಟ್ಟಿದ್ದವನ್ನೆಲ್ಲ ನೀವು ಬಳಸ್ಕೊಳ್ಳಿ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾವು ನೀವು ಆದಷ್ಟು ಬಳಸ್ಕೊಳ್ಳಿ, ಹೊಡಿಬೇಡಿ ಮಾತ್ರ. ಯಾವುದೇ ರೀತಿ ಪ್ಯಾಕೆಟ್ ಹೊಡಿಬೇಡಿ. ಹೊಡೆದ್ರೆ ತಗೊಳ್ಳಲ್ಲ, ಹೊಡಿದ್ರೆ ತಗೊಂಡೇ ತಗೋತೀವಿ. ಸರಿ ಬಿಡಿ, ಭಾರಿ ಒಳ್ಳೇದಾಯ್ತು ಕತೆ.
ಇನ್ನೇನಮ್ಮಿ, ಆಳದ ಗ್ಯಾಪ್ನೇ ಬರ್ತಾ ಇಲ್ವಲ್ಲ? ಸುಮ್ಕಿರು, ಅಣ್ಣವ್ರು ಬರಲಿ. ಅಣ್ಣ ಅಲ್ಲಿ ಲೀಸ್ಟ್ ಬರ್ಸ್ಕೊಂಡು ಲೀಸ್ಟ್ ತಕ ಬರ್ತಾರೆ, ನಿನ್ನ ಬಾಯಲ್ಲಿ ಇಳೋದಕ್ಕೂ ಯಾಕೆ ಬಂದಿದ್ದು ಹೇಳ್ತಾ ಇರಿ ಅಮ್ಮ. ಹಂಗಂದಿರಾ? ಹಂಗೆ ಗೌಡ್ರೆ, ಸೋಪ್ ಹಾಕ್ಬಿಡಿ, ಒಂದು ಬಾಕ್ಸ್ನೇ ಸೋಪ್ ಹಾಕ್ಬಿಡಿ. ಯಾಕೆಂದರೆ ನೆಂಟ್ರು ಪಟ್ರು ಬರ್ತಾರೆ. ಆಮೇಲೆ ಹಂಗೆಯ ಒಂದು 10 ಕೆಜಿ ಸೋಪಿನ ಪುಡಿ ಹಾಕ್ಬಿಡಿ. ಆಮೇಲೆ ಹಂಗೆಯ ಒಂದು 20 ಕೆಜಿ ತುಪ್ಪ ಹಾಕ್ಬಿಡಿ. ಆಮೇಲೆ ಹಪ್ಪಳ ಒಂದು ಬಾಕ್ಸ್ನೇ ಹಾಕ್ಬಿಡಿ. ನೀವು ಹೇಳ್ತಾ ಇದ್ರಲ್ಲ ವಾಪಸ್ ತಗೋತೀವಿ ಅಂದ್ಬಿಟ್ಟು ಹಾಕಿ. ಆಮೇಲೆ ಚೆನ್ನಾಗಿರೋ ಖಾರದ ಪುಡಿ ಯಾವ್ದು ನಿಮ್ಮ ತಾವು? ನಮ್ಮ ಮದುವೆ ಅಂತಿದ್ರಿ, ಏನು ಮಾಡಿ ಗೊತ್ತಾ, ಒಂದು ಕೆಲಸ ಮಾಡಿ. ಮದುವೆ ಅಂದರೆ ನೀವೇ ಮಾಡಿಸ್ಕೊಬಿಟ್ರೆ ಒಳ್ಳೇದು. ಒಳ್ಳೆ ಬ್ಯಾಡಿಗೆ ಕೊಡ್ತೀನಿ, ಗುಂಟು ಕೊಡ್ತೀನಿ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಳ್ಳಿ. ಅಯ್ಯೋ, ಬ್ಯಾಡಿ ಬಿಡಿ, ಮಳೆಗೆ ಆಮೇಲೆ ತಗೊಬಿಟ್ಟು ಏನು ಮಾಡೋದು? ಬ್ಯಾಡಿಗೆ ಕೊಡಿ, ಅದೇ ಆಗಿದ್ರೆ ನನಗೆ ಹಾಕತ್ತೀವಿ, ಆಯ್ತದಂತೆ. ಅದಕ್ಕೆ ಬರ್ನಿಲ್ವಲ್ಲ, ಲೀಸ್ಟ್ ಹೇಳ್ಬಿಟ್ಟಿದ್ರೆ ಪಟ್ ಪಟ್ ಅಂತ ಹೇಳ್ಬೋದಿತ್ತು. ಹೆಂಗೆ ಹೇಳೋದು, ಒಂದು ರೂಪಾಯಿ ಒಂದು ಬರೋಕಿಲ್ವಲ್ಲ. ಹೇಳಿ, ಒಂದೊಂದಾಗಿ ಹೇಳಿಮ್ಮ. ಅಲ್ಲ, ಮದುವೆ ಮಾಡ್ತಾ ನಿಂತಿದ್ರಿ ಅಂತ ಸಾಮಾನ್ಯ ಏನು ಬರ್ಸ್ತಿಲ್ವಲ್ಲ? ನಾವೇನೋ ದೂರದವ್ರ ಮದುವೆ ಮಾಡ್ಕೊತಿದ್ದಾವ ಏನೋ, ನನ್ನ ಮೊಮ್ಮಗಳೇ ಮದುವೆ ಮಾಡ್ಕೊತಿರೋದು, ನಾವು ಅವರು ಒಂದೇ ಅಲ್ವಾ? ಕರ್ನಾಟಕ ಜೋರಾಗಿ ಮಾಡೋದು ಅನ್ಕೊಂಡಿವಿ, ಮದುವೆ ಸಿಂಪಲಾಗಿ ಮದುವೆ ಮಾಡ್ಕೊತೀವಿ. ಏನು ಮಾಡೋಕ್ಕಾಗದು? ನೆಂಟ್ರು ಪಟ್ರು ಕರಿತೀವಿ, ಅಟ್ಟಿತ ಚಪ್ರಾಕ್ ಮಾಡ್ತೀವಿ. ಏನು ಗೌಡ್ರೆ, ಏನು ಉಣ್ಣಕ್ಕೆ ತಿನ್ನಕ್ಕೆ ಬರ್ವಾ? ಅಕ್ಕಿ ಇಲ್ವಾ, ಬೇಳೆ ಇಲ್ವಾ? ಅಕ್ಕಿ ಹಾಕಿ ಬೇಳೆ ಸಾರು ಮಾಡ್ತೀವಿ, ಏನೋ ಸ್ವೀಟ್ ಮಾಡಿಸ್ತೀವಿ, ಒಂದು ನಾಲ್ಕೈದು ಥರ ಪಲ್ಯ ಮಾಡಿಸ್ತೀವಿ. ಹಪ್ಪಳ ಉಪ್ಪಿನಕಾಯಿ ಇದ್ದೇ ಇರ್ತದೆ, ಪಾಯಸ ಒಂದು. ಏನೋ ಈಗೆಲ್ಲವ ಮಾಡ್ಬೇಕಂತಲ್ಲ ನಮ್ಮ ಐಕ್ಳು ಆಲೇ ಮಾತಾಡ್ಕೊಬಿಟ್ಟವೆ. ಐಸ್ ಕ್ರೀಮ್ ತರಬೇಕಂತೆ ಅಲ್ವಾ? ಈ ನಗ್ಗಿಲ್ ಯಾಕೆ ಐಸ್ ಕ್ರೀಮ್ ಅಂತ ನಾನು ಹಾವ ಅಂತ ಕೂತವೆ, ಇಲ್ಲ ತಗೊಳ್ಳೇಬೇಕು ಐಸ್ ಕ್ರೀಮ ಅಂತ ಅಂತ ಕೂತವೆ. ತರಿಸ್ಲಿ ಯಾಕೆ ನಮಗೇನ, ಏನೋ ನಾನೇ ಮಾಡ್ತೀನಿ ಅಂತವೆ. ಅದಕ್ಕೆ ಎಲ್ಲ ಲೀಸ್ಟ್ನುವೇ ಬರ್ದು ಮಡಗಿದ್ರು. ಮಡಗಿತ್ತು. ನನ್ನ ಮಗ ಅವನಲ್ಲ, ಅವನು ಹೊಲದಿಂದ ಇನ್ನೂ ಬಂದಿದ್ದಿಲ್ಲ. ಅದಕ್ಕೆ ನಾನು ಸೊಸೆ ಕರ್ಕೊಬತ್ತೀನಿ, ಕೂಟ್ರಲ್ಲಿ ನಡೆಯತ್ತೆ ಅಂತ ಅಂದ್ಲು. ನನ್ನ ಮಗಳು ಕರ್ಕೊ ಬಂದ, ಇನ್ನು ಪತ್ತೆನೇ ಇಲ್ಲ. ಹಾಗೆ ಏನು ಮಾಡೋ ಈಗ? ಅದೇ ಬೆಲ್ಲ ಹಾಕಿ ಒಂದು 2 ಬಾಕ್ಸ ದೊಡ್ಡ ಚಾ, ಆಮೇಲೆ ರವೆ ಹಾಕಿ ಒಂದು 25 ಕೆಜಿ ಚಿಮ್ಮುಟನೆ ಹಾಕ್ಬಿಡಿ. ಆಮೇಲೆ ಅದೇ ದೊಡ್ಡದೊಂದು ಸಾವಿಗೆ ಹಾಕ್ಬಿಡಿ, ಒಂದು 5-6 ಕೆಜಿದ. ಹಂಗೆ ಗೋಡಂಬಿ ದ್ರಾಕ್ಷಿ ಹಾಕ್ಬಿಡಿ. ಆಮೇಲೆ ಘಮ ಘಮನ ತುಪ್ಪ ಹಾಕಿ 1 ಕೆಜಿಯ. ಹ್ಞೂ, ಈಗ ಭಟ್ರು ಹೇಳ್ತಾರೆ, ದಿಕ್ಕಪ್ಪಲಾಗ ಹೇಳ್ತಾರೆ, ಅವ್ರು ಹೇಳ್ದಂಗೆ ಬರ್ಕೊಂಡು ಕುತ್ಕೊಳಕತ್ತದ. ನಾವು ಆದಷ್ಟು ಮಾಡ್ಕೋಬೇಕು. ನಮ್ಮ ಹೋಗ್ತಾನ ಹಿಡ್ದು ಪಡ್ದು ಮಾಡ್ಕೋತೀವಂತೆ. ಏನಾರು ಬೇಡ ಅಂತ ಸಾಕಾಗಲ್ಲ ಅನ್ನೋದಕ್ಕೆ ತಂದಿನ ಕೊಡೋಕಾಗ್ತದೆ. ಅಲ್ಲ ಕಣವ, ನೀನು ಮಕ್ಳಾಟ ಆಡ್ತಾ ಇದೀಯಾ? ನೆಟ್ಟಿಗೆ ಸಾಮಾನು ಬರ್ಸು. ಹೋಗಿದ್ದರ ಆಮೇಲೆ ಭಟ್ರು ಬುಟ್ಕಿಟ್ಟು ಹೊಂಟೋದ್ರು ನಿನ್ನ ಸಾಮಾನು ಕೇಳಿ. ಕುತ್ಕೋ ಸುಮ್ಕೆ. ಗೌಡ್ರೆ, ಸುಮ್ ಬರೀರಿ, ಅವ್ರ ಜೊತೆ ಇದು ಮಾಡಕ್ ಹೋಗ್ಬೇಡಿ, ಬರೀರಿ. ಅಯ್ಯವ್ವ, ನಿಂಗೆ ಒಂಚೂರು ಗೊತ್ತಾಯ್ಕಿಲ್ಲ ಕಣವ. ಭಟ್ರಗಾದ್ರೆ ಇಂಥ ಸಾಮಾನು ಇಷ್ಟ ಆಳು ಅಂತ ಗೊತ್ತಿರ್ತದೆ. ನೀನು ಬಂದ್ಬಿಟ್ಟು ಅತ್ ಕೊಡಿ ಇತ್ ಕೊಡಿ ಅಂತ ಪಾಪ ಗೌಡ್ರನ್ನ ಹೊಟ್ಟೆ ಉರಿಸ್ತಾ ಕೂತಿದ್ಯಲ್ಲ. ಏ ಬವ್ವ, ನೀನು ಸುಮ್ಮನೆ. ಏ ಅಣ್ಣವರೇ ಬರ್ಲಿ, ಕೂತ್ಕೊ ಮರಗಿತಿ. ಇನ್ನೊಸಿ ಬೇಕು ಅಂದ್ರೆ ಗೌಡ್ರು ತಕೊಡ್ತಾರಂತೆ. ನೀವು ಹೇಳಿ ಹೇಳಿ, ನಮ್ಮ ಬರ್ಕತಾವನಿ. ಗೌಡ್ರೆ, ನಮ್ಮ ಅಣ್ಣ ಅದಕ್ಕೆ ಬರ್ತಾರೆ ಚೀಟಿ ತಗೊಂಡು, ಆಗ ಬೇಕಾದ್ರೆ ಬರ್ಸ್ತೀವಂತೆ, ನಾವಿಲ್ಲಿ ಕೂತಿರ್ತೀವಿ, ಸುಮ್ಮನಿರಿ ಗೌಡ್ರೆ. ಹಂಗ ಗುಲ್ಲ ಗ್ಯಾಪ್ನಿದ್ರೆ ಹೇಳಿ, ಅವ್ರು ಬಂದಾಗಲೂ ಅದೇ ರೈಟ್ಗೆ ಕೇಳೋದು, ಇನ್ನೊಸಿ ಬೇಕಾದ್ರೆ ಕೊಡ್ತೀವಂತೆ. ಅಯ್ಯೋ ಬುಡಿ ಗೌಡ್ರೆ, ಒಂದ್ ಬಂದ್ರೆ ಒಂದ್ ಬರಕಿಲ್ಲ ಒಂದ್ಗೆ ಅದಕ್ಕೆ ಅದ್ಯಾಕೆ ಈ ಮಕ್ಳು ಇದೇ ಥರ, ಯಾವುದು ನನಗೆ ಮಾಡಕ್ಕೆ ಬಿಡಿಕಿಲ್ಲ, ಬರೀ ಇದೇ ಥರ. ಹಂಗಲ್ಲ ಕಣವ, ಅಣ್ಣವ್ರು ಬಂದ್ಮೇಲೆ ತಗೊಳ್ಳೋದ ಬಾ, ನಮ್ಗೆ ಒಂದ್ ಗೊತ್ತಾದ್ರೆ ಒಂದ್ ಗೊತ್ತಾಕಿಲ್ಲ. ಬೋ ಸುಮ್ಮನೆ ಒಂದ್ಗಡೆ ಕೂತ್ಕೊಳ್ಳೋದ. ಅಯ್ಯಮ್ಮ, ಹಂಗೆ ಮಾಡ್ತೀರಿ. ನಾನು ಎಲ್ಲ ನೀವು ಹೇಳಿದ್ರೆ ಅಷ್ಟು ಪ್ಯಾಕ್ ಮಾಡಿ ಇಟ್ಟಿರ್ತೀನಿ, ಬೇಕಾದ್ರೆ ಬಂದಾಗ ತಗೊಳಕೈತಿ. ಸರಿ ಗೌಡ್ರೆ, ಹಂಗಂದಿರಾ? ತಾಳಿ, ನೀವು ಹೇಳಂಗೆ ಎಲ್ಲ ಒಂದು ಸಲ ತಗೊಳಕೈತದೆ. ಅಲ್ಲ ಮಗ, ನಿಮ್ಮ ಅತ್ತಿಗೆ ಬರಬೇಕು ತಾನೇ? ಅದು ಏನು ಮಾಡ್ತಾ ಕೂತಾಳು? ಹಾಂ, ಅದು ಏನು ಮಾಡ್ತಾ ಕೂತಾಳು? ಇನ್ನೂ ಬರ್ನಿಲ್ವಲ್ಲ? ಸುಮ್ಮನಿರು, ಇಲ್ಲೂ ಅದಿಯಾ ಬರ್ತದೆ, ಸುಮ್ಮನಿರು. ಅದೇ ಯಾಕಂಗಡೆ ಮೇಲೆ ಏನಾರ ಅಂದರು. ಮಕ್ಳಿಗೆ ಮಾತಾಡೋದು ಕಷ್ಟ, ಮಾತಾಡೋದು ಇದ್ರು ಕಷ್ಟ. ಅಯ್ಯೋ ಭಗವಂತ, ಇದು ಏನಂತಾನೆ ಅರ್ಥ ಆಕಿಲ್ಲ. ಇನ್ನು ಮಕ್ಕಳದ್ದು ಮಾತಾಡಕತ್ತ ನಾವು ಮಾತಾಡಕ್ಕೆ. ಸರಿ ಬಿಡು, ನಿಮ್ಮ ಅಣ್ಣ ಹಿಡ್ದು ಬತ್ತಿ ತಗೊಳಕತ್ತದೆ. ನಡಿ, ಆತ ಕೂತ್ಕೊಳ್ಳೋದ. ಮಗ ನಡಿ, ಒಂಚೂರು ಕಾಫಿನಾರ ಕುಡ್ಕೊ ಬರೋದು ಹೋಟ್ಲಿಗೆ ಹೋಗಿ. ಬಾಬಾ, ಕಾಫಿ ಕುಡ್ದಿಯವ? ಬಾ ಕುಡಿಯುವಂತೆ. ದೋಸೆ ಬಿಸಿ ತಿಂದೇವ, ಮಸಾಲೆ ದೋಸೆ ಬೇಡಕತ್ ನಡಿಯವ. ಅದು ಯಾಕೆ ಖರ್ಚು, ಬೇಡಕತ್ ನಡಿ. ಬವ್ವ ತಿನ್ನು ಬವ್ವ, ಅದ್ಯಾಕೆ ಅಂಗಡಿ ನಾನೇ ಕೊಡ್ತೀನಿ ಬಾ. ಅದ್ಯಾಕೆ ಅದಕ್ಕೆ ಕೊಡ್ಬೇಕಾ? ನೀನೇ ಕೊಟ್ಟಿಯೇ ಕೊಡ್ತಾಳೆ ತಕೋ. ದುಡ್ಡೆಲ್ಲ ಹಾಳಾಗೋಗಿದ್ದದ ನನ್ನ ಮನೆದು. ಬರ್ಲಿ, ಒಮ್ಮೆಗೆ ತಿನ್ನಕತ್ತದ ಬವ್ವ. ಅದಕ್ಕೆ ಬಾ, ನಾನು ತಿನ್ನಿಸ್ತೀನಿ ಬಾ, ನಾನು ಕಾಸು ಕೊಡ್ತೀನಿ. ಅದೇ ಅಂಗಡಿ ಯಾಕತ್ ನಡಿ ಮಗ. ಬವ್ವ ನೀನು.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ 2ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.